ಛೇ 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 ಛೇ, ಸಾಕಾಗೋಗೈತ್ರಿ ನನಗೆ ಗುಜಿರಿ ವ್ಯಾಪಾರ ಮಾಡಿ ಮಾಡಿ. ನಾಳೆ ಹೋಗೋಣಂತ ನಾ ಬಿಟ್ರ ಇದ್ರಾಗ ಒಬ್ಬನ್ ಚಿಲ್ಬರ್ಗ್ ಹೋಗಿ ಒಬ್ಬ ನೂಲ್ ಆಗ್ಬಿಟ್ಟನ್ರಿ ನನಗೆ. ಏ, ಇವತ್ತು ಹೋಯ್ತು ಹೋದ್ನಂದ್ರ ನಿನ್ನೆ ಬರ್ಬೇಕಿತ್ತಪ್ಪ, ನಮ್ಮ ಚಿಲ್ಗೋಡ್ ಗೋಣೆ ತೂಕೊಂಡು ಹೋಗ್ಯಾನ ಅಂತಾರ. ಅಲ್ಲ, ಮೊನ್ನೆ ಬಂದಾಗ ಒಳ್ಳೆ ಜಿಂಕಿ ಮರಿಯಂಗ ಕುಣಿದಾಡ್ಕೊಂಡ್ ಬಂದದ್ದು ಆ ಬಂಗಾರಿ. ತನ್ನ ಹಳೆ ಬಿಂದಿಗೆ ಕೊಡ್ತೀನಂತ ಹೇಳಿ ಇಲ್ಲಿ ತನಕ ಕಣ್ಣಿಗೆ ಕಾಣುವಲ್ಲು. ಈಕೆ ಎಲ್ಲಿಗೆ ಹೋಗಿರ್ಬೇಕು? ಏನು ಅಲ್ಲಿಪುರ್ ಕೆಂಚಪ್ಪನ ಮನೆಗೆ ಹೋಗಿರ್ಬೋದಾ?
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾರಿನ ಫ್ಯಾಷನ್ನ. ಕರಿಯದ ಹುಡುಗರು ಮುದುಕರಿಗೆಲ್ಲ ಮಾಡಿನ ಟೆನ್ಷನ್ನ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾರಿನ ಫ್ಯಾಷನ್ನ. ಕರಿಯದ ಹುಡುಗರು ಮುದುಕರಿಗೆಲ್ಲ ಮಾಡಿನ ಟೆನ್ಷನ್ನ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ಹಾಯಿ ಅಯ್ಯೋ, ನೀನು ನನ್ನ ದೋಸ್ತಿ ಅಂದ್ಲು ಹಾಯಿ ಅಯ್ಯೋ, ಎಲ್ಲದಕ್ಕೂ ಅಸ್ತು ಅಂದ್ಲು ಹಾಯಿ ಅಯ್ಯೋ, ಸುಸ್ತು ಆಗಿ ಕುಸ್ತು ಬಿಟ್ಲು ಹಾಯಿ ಅಯ್ಯೋ. ಡಿಂಗ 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 ಡಿಂಗ.
ಅಯ್ಯಯ್ಯಯ್ಯ, ಗುಜ್ರಿ ಸಾಹೇಬ್ರ, ಅಲ್ರಿ, ನಿಮ್ಗೆ ಎಲ್ಲೆಲ್ಲ ಅಂತ ಹುಡುಕಾಡೋದು?
ಹಾ ಓಣಿ ಹೀ ಓಣಿ ಯಾಕೆ ಹುಡ್ಕಕ್ ಹೋಗಿದ್ರಿ? ಅರ್ಜೆಂಟ್ ಇದ್ರ ನಮ್ಮ ಗುದಿರಿ ಕಡೆನ ಬರ್ಬೇಕಾಗಿತ್ತು.
ಅಯ್ಯ, ನಿಮ್ಮ ಅಂಗಡಿ ನಾನು ಯಾಕೆ ಬರ್ಲಿ? ಹೆಂಗೋ ಒಂದು ಹಳೆ ಬಿಂದಿಗೆ ತಗೊಂಡು ಬಂದೀನಿ. ಇದನ್ನ ರಿಪೇರಿ ಮಾಡ್ತೀರೋ ಇಲ್ಲ ನೀವು ಗುಜ್ರಿಗೆ ಹಾಕೋತಿರೋ ನಿಮ್ಗೆ ಬಿಟ್ಟಿದ್ದು.
ರೀ ಬಯರ, ನಿಮ್ಮ ಕೈಯಾಗ ಹಿಡ್ಕೊಂಡು ನೋಡು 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 ಅಂದ್ರ ಹೆಂಗ್ ನೋಡ್ಲಿ? ನಮ್ಮ ಕೈಯಾಗ ಕೊಟ್ಟಂದ್ರ ಸರಿಯಾಗಿ ಬಗ್ಗಿಸಿ ಒಳಗ ಕೈ ಹಾಕಿ ನೋಡ್ತೀನ.
ಮೆಲ್ಲಿಗೆ ಕಣ. ಇಲ್ಲ ಕಣ, ಕೈ ಹಾಕವನ ಅಂದ್ರ ಒಟ್ಟ ನಾವು ನಿನ್ನ ಕೈಯಾಗ ಹಿಡ್ಕೊಂಡು ಒಳಗ್ ಕೈ ಹಾಕಿದ್ರ ನಿನಗ್ ಸಮಾಧಾನ ಆಕೈತಿ ಅಂದಂಗ.
ಹೌದ್ರಿ, ಮತ್ತೆ ನಮ್ಮ ಕೈಯಾಗ ಹಿಡಿದು ಎಷ್ಟು ತೂಕ ಐತಿ, ಯಾವ ಸೈಜ್ನಾಗ ಐತಿ, ಹೊರಗ ತಳಕು ಬಳುಕು ಅಂದ್ರ ಒಳಗ ಹೆಂಗೈತಿ ಅಂತ ನಮಗೆ ಹೆಂಗ್ ತಿಳಿಬೇಕು? ಅದೇನ್ ತೂತು ಬಿದ್ದು ತಟ್ಟ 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 ಅಂತ ತೋರ್ತಾಯ್ತು, ಏನು ತೂತು ಮುಚ್ಚಲಾರ್ದಷ್ಟು ಅಗಲ ಆಗೈತು, ಮುಂದಿನ ನೋಡಿ ಟೆಸ್ಟ್ ಮಾಡಿ ಮಾತಾಡ್ತೀನಿ.
ಅಂದ್ರ ನಮ್ಮ ತೂತು ನೋಡನಿ ತಿಳ್ಕೊಂಡು ವ್ಯವಹಾರ ಮಾಡೋ.
ಹೌದ್ರಿ, ಮತ್ತೆ ಅದು ದೊಡ್ಡದೈತೋ ಸಣ್ಣದೈತೆ ಅಂತ ನಮ್ಗೆ ತಿಳಿಬೇಕಲ್ಲ.
ಅಯ್ಯೋ ನಿನ್ನ.
ಹಿಡಿ ಹಂಗಾರ ನನ್ನ ಮೊದಲು ಕೈಯಾಗ ಹಿಡ್ಕೊ, ಈಗ ನೋಡಂಗ.
ರೀ ಬಯರ, ರೀ ಬಾಯರ, ಬಿಂದಿಗೆ ಬಂದೋಬಸ್ತು ಗಟ್ಟಿ ಮುಟ್ಟಾಗಿತ್ತಂದ್ರ ಅದ್ರ ಕಿಮ್ಮತ್ತ ಬೇರೆ.
ಹಾ. ಹಾ.
ತಳ ಹೊಡೆದ ಸಿಕ್ ಸಿಕ್ಕಲೆ ಸೋರ್ತಂದ್ರ ಅದ್ರ ರೇಟ ಬೇರೆ. ಕೊಡ್ರಿ ಇಲ್ಲಿ ನೋಡ್ತೀನಿ.
ತಗೋ, ಕೊಟ್ಟ ಬಿಟ್ಟೀನಿ.
ರೀ ಬಾಯರ, ಎಲ್ಲ ಸೋರಾಡಿ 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 ಬಾಳ ಅಸಹ್ಯ.
ಹಾ. ಹಾ.
ಹಬ್ಬಬ್ಬ ಅಂದ್ರ ಒಂದು 100 ರೂಪಾಯಿ ಕೊಡ್ತೀನಿ, ಕೊಡ್ತೀರೇನೋ?
ಹೌದಲ್ಲೇ ನಿಮ್ಮ ಅವನ ಮೂಳ ಹಳೆ ಮೂಳ, 100 ರೂಪಾಯಿ ಇಂಥ ದೊಡ್ಡ ಬಿಂದಿಗೆ ಕಡ್ದೆ.
ರೀ ಬಾಯರ, ಬಿಂದಿಗಿ ಎಷ್ಟು ದೊಡ್ಡದೈತೆ ಅನ್ನೋದ್ ಲೆಕ್ಕ ಬರಂಗಿಲ್ಲ, ಅದನ್ನ ಹೆಂಗ್ ಬಳಸ್ಯಾರ ಅನ್ನೋದ್ರ ಮೇಲೆ ಲೆಕ್ಕ ಇರ್ತೈತಿ.
ಹಾ. ಹಾ.
ಎಲ್ಲ ಸೋರಾಡಿ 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 ಬಾಳ ಆಸೆ ಐತಿ.
ನೋಡು,
ಇದಕ್ಕೆ 100 ರೂಪಾಯಿ ಹಚ್ಚಿ ನೋಡ್ರಿ.
ನಾನು ಬಿಂದಿಗೆ ನೋಡು, ನಾನು ಬಿಂದಿಗೆನ ಬಿಟ್ಟಿ ಬಿದ್ದಿಲ್ಲ ಮಗನ ನಿನಗೆ 100 ರೂಪಾಯಿ ಕೊಡಾಕ.
ಎಲ್ಲಿ ಮುಗಿಲಾಗಿದ್ದೀರಿ ನೀನು?
ಹೋಗ್ಬಿಡು, ಇದು ಗುಜ್ರಿ ಹಾಕೋದು ಬೇಡ. ರಿಪೇರಿ ಮಾಡಕ್ರಿ ಎಷ್ಟು ಕೊಡ್ಬೇಕ್ರಿ?
ರೀ ಬಾಯರ, ಇದನ್ನ ಯಾಕೆ ರಿಪೇರಿ ಮಾಡ್ತೀರಿ?
ಹ.
ಎಲ್ಲ ಸೋರಾಡಿ ಸೋರಾಡಿ ಬಹಳ ಅಸಹ್ಯ ಆಗೈತಿ. ಇದನ್ನ ಎಷ್ಟೇ ರಿಪೇರಿ ಮಾಡಿಸಿದ್ರು ರಿಪೇರಿ ಆಗ್ಲಾರ್ದಷ್ಟು ಹಗಲಾಗೈತ ಇದ್ರ ಕಂಠ.
ನಾನು ಎಷ್ಟು ಆಗಲ್ಲ ಅಲ್ಲಿ ಹತ್ತಿ ಮಾಡಲೆ, ನೀನು ಕೈಯಿಂದ ರಿಪೇರಿ ಮಾಡ.
ಸ್ವಲ್ಪ ಟೈಮ್ ತಗದತ್ತೆ ಹತ್ತಿ ಮಾಡಾಕ.
ಮತ್ತ ಅಲ್ಲಿ ಅಂದ್ರೆ ಎದಕ್ ಮಾಡಾಕತ್ತಿ ಈ ವ್ಯಾಪಾರ?
ಆಗ್ತೈತಿ, ಆಗಲ್ಲ ಅಂತ ಹೇಳಿಲ್ಲಲ್ಲ.
ಇಲ್ಲ ಕೊಡು, ನಾನು ಮಾಡ್ತೀನಿ. ನೀ ಹೆಂಗ ಅನ್ಸಲೆ?
ತಡ್ಕೊಳ್ರಿ, ಯಾಕೆ ಅವಸರ ಮಾಡ್ತೀರಿ?
ಯವ್ವ, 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 ಯವ್ವ. ಏನೋ ಮಾರಾಯ ನಿನ್ನ ಕೈಯ. ಅಲ್ಲ, ನಿನ್ನ ಕೈಯಾಗಿ ನೋಡು ಆಲೆ.